ಅದಕ್ಕೆ ಅಕ್ಕ ಮಹಾದೇವಿ ತಾಯಿ ಹೇಳ್ತಾಳ, ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿಯುವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿಯುವರು, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತಮ್ಮೊಳಗಿದ್ದ ನಿಜ ಘನವ ನರಿಯರಯ್ಯ ಚನ್ನಮಲ್ಲಿಕಾರ್ಜುನ. ಎಂತ ಮಾತನ್ನು ಹೇಳ್ತಾಳೆ ತಾಯಿ. ಹಗಲು ನಾಲ್ಕು ಜಾವ, ನಾಲ್ಕು ಜಾವ ಅಂದ್ರೆ ಹನ್ನೆರಡು ತಾಸು, ಮೂರು ತಾಸಿಗೆ ಒಂದು ಜಾವ, ನಾಲ್ಕ ಮೂರ್ಲೆ ಹನ್ನೆರಡು. ಹಗಲು ನಾಲ್ಕು ಜಾವ, ಹಗಲ ಹನ್ನೆರಡು ತಾಸು ಅಶನಕ್ಕಾಗಿ ಕುದಿವರು. ಹೊಟ್ಟೆ ಬಟ್ಟೆ ಬದುಕು ಸಂಸಾರ ಹೋರಾಟ, ಇದರೊಳಗೆ ಹೋಯಿತು ಸಮಯ. ಇರುಳು ನಾಲ್ಕು ಜಾವ, ರಾತ್ರಿಯ ಹನ್ನೆರಡು ಗಂಟೆ ವ್ಯಸನ, ಲಾಲಸೆಯ ವ್ಯಸನ, ಭೋಗ ಲಂಪಟತನ, ನಿದ್ರಾ, ಇದರೊಳಗೆ ಸಮಯವನ್ನು ಹರಣ ಮಾಡಿದ್ವಿ. ಅಕ್ಕ ಅಂತಾಳೆ, ಸೃಷ್ಟಿಕರ್ತ ಕೊಟ್ಟಿರುವಂತ ಚನ್ನ ಮಲ್ಲಿಕಾರ್ಜುನ ಕೊಟ್ಟಿರುವಂತ ಒಂದು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಅಪರೂಪದ ಸಮಯವನ್ನ ಅಶನಕ್ಕಾಗಿ ವ್ಯಸನಕ್ಕಾಗಿ ಕಳೆದ ಮೇಲೆ ಬದುಕಿನ ಸ್ಥಿತಿ ಏನು ಅಂದ್ರ, ತಾಯಿ ಎಷ್ಟು ಚಂದ ಉದಾಹರಣೆ ಕೊಡ್ತಾಳೆ, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ. ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ. ಬಟ್ಟಿ ತೊಳೆಯಾಕ ಹೋಗ್ಯಾನ, ಊರವರ ಬಟ್ಟಿ ತಗೊಂಡು ಹೋಗ್ಯಾನ, ಬಟ್ಟಿ ಗಂಟು ಬಿಚ್ಚಿ ಬಟ್ಟಿ ತೊಳೆಯುವಾಗ ಬಾಯಾರಿಕೆ ಆಯಿತು, ನಾಲಿಗೆ ಒಣಗುತ್ತಾ ಇತ್ತು. ಒಂದು ಕ್ಷಣ ತೊಳೆಯೋದನ್ನ ಬಿಟ್ಟು ಅಲ್ಲೇ ಹೊರತಿಯೊಳಗಿರುವಂತ ಸ್ವಚ್ಛಂದವಾದ ತಿಳಿಯಾದ ಹಳ್ಳದ ನೀರನ್ನ ಹೇಂಗ್ ಒಂದಿಷ್ಟು ಬೊಗಸಿಯೊಳಗೆ ತಗೊಂಡು ಕುಡ್ದಿದ್ದ ಅಂದ್ರ ಆನಂದ ಆಗ್ತಿತ್ತು, ತೃಷೆ ಹಿಂಗುತ್ತಿತ್ತು. ಆದರೆ ಆ ಹುಚ್ಚು ಮನಸ್ಸು ಕೇಳಬೇಕಲ್ಲ, ಇದನ್ನು ತೊಳೆದ ಮೇಲೆ ಕುಡಿದ್ರಾತು, ಇನ್ನೊಂದು ತೊಳೆದ ಮೇಲೆ ಕುಡಿದ್ರಾತು, ಮತ್ತೊಂದು ತೊಳೆದ ಮೇಲೆ ಕುಡಿದ್ರಾತು, ಇವಿಷ್ಟು ತೊಳೆದ ಮೇಲೆ ಕುಡಿದ್ರಾತು. ನೋಡ್ರಿ ಹೆಂಗದ ಮನಸ್ಸ. ಇವತ್ತು ಹೋದ್ರಾತು, ನಾಳೆ ಇನ್ನೂ ಹದಿನೈದು ದಿವಸ ಅದ ತಗೋ, ಈಗ ಶುರುವಾಗಿ ಎರಡು ದಿನ ಆಗೈತ್ ತಗೋ, ಎಲ್ಲದ ಎರಡು ದಿನ, ಎರಡು ದಿನಕ್ಕೆ ಮುಗ್ದ ಹೋತ್ ಕತಿ. ಕುಂತವ್ರು ಅಲ್ಲೇ ಕುಂತರು, ಬಂದವ್ರು ಇಲ್ಲೇ ಬಂದ್ರು, ಕಳೆದೇ ಹೋಯ್ತಲ್ಲ.
ಎಷ್ಟು ಚಂದ ಉದಾಹರಣೆ ಕೊಡ್ತಾಳ. ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ. ಒಂದಿಷ್ಟು ಯಾವುದನ್ನ ಬಯಸಿದ್ದ ಅದರೊಳಗೆ ನಿಂತಾನ, ಬಿಟ್ಟು ಕುಡಿದಿದ್ದ ಅಂದ್ರ ಜೀವ ಉಳಿತಿತ್ತು. ಹಾಗೆ ಈ ಪ್ರಪಂಚದೊಳಗ ಪಾರಮಾರ್ಥವನ್ನ ಕೈಬಿಟ್ಟು ಕೇವಲ ಲೌಕಿಕವಾಗಿರುವಂತ ವಿಷಯ ವಸ್ತುಗಳೇ ನಮಗೆ ಆನಂದ ಕೊಡ್ತಾವೆ ಅಂತ ತಿಳ್ಕೊಂಡು ಲೌಕಿಕ ಮೋಹದೊಳಗ ಬಿದ್ದವರ ಗತಿ ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತವನ ಗತಿಯೇ ಇವರ ಗತಿ. ತಮ್ಮೊಳಗಿದ್ದ ನಿಜ ಘನವನರಿಯರಯ್ಯ. ನಿನ್ನೊಳಗ ಅಪರೂಪವಾಗಿರುವಂತ ಆತ್ಮ ಚೈತನ್ಯ, ಜೀವಾತ್ಮ ಚೈತನ್ಯ, ಅದರ ಅರಿವು ಮಾಡ್ಕೋ, ಅದರ ನಿಜವಾಗಿರುವಂತ ಜ್ಞಾನವನ್ನ ಮಾಡಿಕೊಂಡು ಪರಮಾನಂದದ ಪ್ರಾಪ್ತಿಯನ್ನ ಮಾಡಿಕೋತ ತಿಳ್ಕೊಂಡು ಅಕ್ಕ ಬಹಳ ಅಪರೂಪವಾಗಿ ನಮಗೆ ಅಪ್ಪಣೆಯನ್ನು ಕೊಡ್ತಾಳೆ. ತನ್ನನ್ನ ತಾನು ಅರಿಯುವುದೇ ಅದು ಜೀವನದ ಸಾರ್ಥಕತೆ. ಅಕ್ಕನ ಈ ಅನುಭವದ ಮಾತನ್ನ ಕೇಳುವಾಗ ಅಕ್ಕಮ್ಮನ ಅರಿವಿನ ಮಾತು ನಮಗೆಲ್ಲ ಮಾರ್ಗದರ್ಶನವನ್ನು ನೀಡುತ್ತದೆ. ಬಹಳ ಅಪರೂಪವಾಗಿರುವಂಥ ವಿಚಾರವನ್ನ ಶರಣೆ ಅಕ್ಕಮ್ಮ ತಾ ಮಾಡುವ ಕೃಷಿಯ ಮಾಡಿ ಮತ್ತೆ ಕೃಷಿ ತೀರಿದ ಬಳಿಕ ಗುರುದರ್ಶನ, ಲಿಂಗ ಪೂಜೆ, ಜಂಗಮ ಸೇವೆ.